Challenging star Darshan ಅಭಿಮಾನಿಗಳಿಗೆ ಗುಡ್ ನ್ಯೂಸ್. ದಾಸನ ಹುಟ್ಟುಹಬ್ಬಕ್ಕೂ ಮೊದಲೇ ಸೆಲೆಬ್ರಿಟೀಸ್ಗೆ ಭರ್ಜರಿ ಗಿಫ್ಟ್. ಡಿ ಬಾಸ್ ಹುಟ್ಟುಹಬ್ಬದ ಹಿನ್ನೆಲೆ ಫ್ಯಾನ್ಸ್ಗಾಗಿ ಬರ್ತಾ ಇದೆ darshan ಸಿನಿಮಾ. darshan ಹುಟ್ಟುಹಬ್ಬಕ್ಕೂ ಮುನ್ನ ನನ್ನ ಪ್ರೀತಿಯ ರಾಮು ರೀ ರಿಲೀಸ್. darshan ಸಿನಿ ಜರ್ನಿಯಲ್ಲಿ ಮೋಸ್ಟ್ ಚಾಲೆಂಜಿಂಗ್ ಸಿನಿಮಾ ಇದು. ನನ್ನ ಪ್ರೀತಿಯ ರಾಮು ಮರು ಬಿಡುಗಡೆ ಆಗ್ತಾ ಇರುವ darshan ಸಿನಿಮಾ. ಫೆಬ್ರವರಿ 14ರಂದು darshan ನಟನೆಯ ಸಿನಿಮಾ ಮರು ಬಿಡುಗಡೆ ಆಗಲಿದೆ. darshan ಹುಟ್ಟುಹಬ್ಬಕ್ಕೂ ಮುಂಚಿತವಾಗಿ ನನ್ನ ಪ್ರೀತಿಯ ರಾಮು ರೀ ರಿಲೀಸ್ ಆಗ್ತಾ ಇದೆ. ಸಂಜಯ್ ಹಾಗೂ ವಿಜಯ್ ಜಂಟಿಯಾಗಿ ನಿರ್ದೇಶಿಸಿರುವಂತಹ ಸಿನಿಮಾ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ darshan ಅವರು ಜೈಲಿಗೆ ಹೋಗಿದ್ರು. ಈಗ ಜಾಮೀನಿನ ಮೇಲೆ ಹೊರಗಡೆ ಬಂದಿದ್ದಾರೆ. ಹಾಗಾಗಿ ಜೈಲಿಗೆ ಹೋದಂತ ಹಿನ್ನೆಲೆಯಲ್ಲಿ ಅವರ ಸಿನಿಮಾಗಳು ಅರ್ಧಕ್ಕೆ ನಿಂತು ಹೋಗ್ಬಿಟ್ಟಿದ್ದಾವೆ. ಯಾವ ಸಿನಿಮಾಗಳು ಕೂಡ ಬಿಡುಗಡೆ ಆಗಿಲ್ಲ. ಅಂದುಕೊಂಡಂತೆ ಆಗ್ಬಿಟ್ಟಿದ್ರೆ ಡೆವಿಲ್ ಸಿನಿಮಾ ಕಳೆದ ವರ್ಷ ಡಿಸೆಂಬರ್ನಲ್ಲೇ ಬಿಡುಗಡೆ ಆಗಬೇಕಾಗಿತ್ತು, ಆದ್ರೆ ಆಗಲಿಲ್ಲ. ಇದರಿಂದ ಅವರ ಫ್ಯಾನ್ಸ್ಗೆ ನಿರಾಸೆ ಆಗಿದೆ. ಇನ್ನೂ ಎಷ್ಟು ವರ್ಷ ಕಾಯಬೇಕು ನಮ್ಮ ಬಾಸ್ ಸಿನಿಮಾಗಾಗಿ ಅಂತ ಕಾಯ್ತಾ ಇದ್ದಂತ ಅವರ ಫ್ಯಾನ್ಸ್ಗೆ ಇದು ಸಿಹಿ ಸುದ್ದಿ. ದಾಸನ ಹುಟ್ಟು ಹಬ್ಬ ಬರ್ತಾ ಇದೆ, ಅಂದ್ರೆ darshan ಅವರ ಹುಟ್ಟು ಹಬ್ಬ ಬರ್ತಾ ಇದೆ. ಅವತ್ತೇನಾದ್ರೂ ಡೆವಿಲ್ ಸಿನಿಮಾದ ಒಂದು ಟೀಸರ್ ಏನಾದ್ರೂ ಬಿಡುಗಡೆ ಮಾಡ್ತಾರಾ ಅನ್ನೋ ಒಂದು ಕುತೂಹಲದ ಜೊತೆಗೆ ಕಾಯ್ತಾ ಇದ್ರು ಅಭಿಮಾನಿಗಳು. ಆದ್ರೆ ಆ ಹುಟ್ಟುಹಬ್ಬಕ್ಕಿಂತ ಮೊದಲು ಒಂದೊಂದು ಸಿಹಿ ಸುದ್ದಿ ಏನಪ್ಪಾ ಅಂತ ಅಂದ್ರೆ, darshan ಅವರ ಸಿನಿಮಾ ನನ್ನ ಪ್ರೀತಿಯ ರಾಮು, ಆ ಒಂದು ಸಿನಿಮಾ ರೀ ರಿಲೀಸ್ ಆಗೋದಕ್ಕೆ ಸಜ್ಜಾಗಿದೆ. ಡಿ ಬಾಸ್ ಹುಟ್ಟುಹಬ್ಬದ ಹಿನ್ನೆಲೆ ಫ್ಯಾನ್ಸ್ಗಾಗಿ darshan ಸಿನಿಮಾ ಬರ್ತಾ ಇರೋದು. darshan ಸಿನಿ ಜರ್ನಿಯಲ್ಲಿ ಮೋಸ್ಟ್ ಚಾಲೆಂಜಿಂಗ್ ಸಿನಿಮಾ ಇದು. ಒಬ್ಬ ಕುರುಡನಾಗಿ ಅಭಿನಯ ಮಾಡಿದಂತ darshan ಎಲ್ಲರಿಗೂ ಕೂಡ ಅಚ್ಚುಮೆಚ್ಚಾಗ್ಬಿಟ್ರು ಆ ಒಂದು ಸಿನಿಮಾದಿಂದ. ಫೆಬ್ರವರಿ 14ಕ್ಕೆ ಈ ಒಂದು ಸಿನಿಮಾ ಮರು ಬಿಡುಗಡೆ ಆಗ್ತಾ ಇದೆ. darshan ಹುಟ್ಟುಹಬ್ಬಕ್ಕೂ ಮುಂಚಿತವಾಗಿ ನನ್ನ ಪ್ರೀತಿಯ ರಾಮು ರೀ ರಿಲೀಸ್ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ darshan ಫ್ಯಾನ್ಸ್ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಸಂಜಯ್ ಹಾಗೂ ವಿಜಯ್ ಜಂಟಿಯಾಗಿ ನಿರ್ದೇಶನ ಮಾಡಿರುವಂತಹ ಒಂದು ಸಿನಿಮಾ ಇದು. ನನ್ನ ಪ್ರೀತಿಯ ರಾಮು ಮರು ಬಿಡುಗಡೆ ಆಗ್ತಾ ಇರುವ darshan ಸಿನಿಮಾ. ಫೆಬ್ರವರಿ 14ರಂದು darshan ನಟನೆಯ ಸಿನಿಮಾ ಮರು ಬಿಡುಗಡೆ ಆಗಲಿದೆ. darshan ಹುಟ್ಟುಹಬ್ಬಕ್ಕೂ ಮುಂಚಿತವಾಗಿ ನನ್ನ ಪ್ರೀತಿಯ ರಾಮು ರೀ ರಿಲೀಸ್ ಆಗ್ತಾ ಇದೆ. ಸಂಜಯ್ ಹಾಗೂ ವಿಜಯ್ ಜಂಟಿಯಾಗಿ ನಿರ್ದೇಶಿಸಿರುವಂತಹ ಸಿನಿಮಾ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ darshan ಅವರು ಜೈಲಿಗೆ ಹೋಗಿದ್ರು. ಈಗ ಜಾಮೀನಿನ ಮೇಲೆ ಹೊರಗಡೆ ಬಂದಿದ್ದಾರೆ. ಹಾಗಾಗಿ ಜೈಲಿಗೆ ಹೋದಂತ ಹಿನ್ನೆಲೆಯಲ್ಲಿ ಅವರ ಸಿನಿಮಾಗಳು